ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮೌನ ಮುರಿದಿದ್ದು, ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಫೈನಲ್ ಆಗಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಡಿಸಿಷನ್ ಅನ್ನು ಹೇಳಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಏಳನೇ ವೇತನ ಆಯೋಗ ಎಂಬುದು ರಾಜ್ಯ ಸರ್ಕಾರಿ ನೌಕರರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಯ್ತಾ ಇರುವಂತಹ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಮೌನ ಮುರಿದಿದ್ದಾರೆ. ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿ ಎಂ ಅವರು ಹೇಳಿದ್ದೇನು, ಮಾನ್ಯ ಸಿ ಎಸ್ ಷಡಕ್ಷರಿ ಅವರು ಯಾವಾಗ ಭೇಟಿ ನೀಡಿದ್ದಾರೆ, ಏನೆಲ್ಲ ವಿಷಯವನ್ನು ಮಂಡಿಸಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳ ರಿಯಾಕ್ಷನ್ ಏನಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ರಾಜ್ಯದ ಸರ್ಕಾರಿ ನೌಕರರು ಯಾರೆಲ್ಲ ಮಾಹಿತಿ ನೋಡ್ತಾ ಇದ್ದೀರಾ, ಲೈಕ್ ಮಾಡೋದನ್ನು ಮರಿಬೇಡಿ. ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದೆ ರಾಜ್ಯ ಏಳನೇ ವೇತನಕ್ಕೆ ಸಂಬಂಧಿಸಿದಂತೆ. ನೋಡ್ತಾ ಇದ್ದೀರಾ ಸಾಂದರ್ಭಿಕ ಚಿತ್ರವನ್ನು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೃಹ ಕಚೇರಿ ಒಂದು ಕೃಷ್ಣ ಮತ್ತು ಕಾವೇರಿಯಲ್ಲಿ ಏನು ಅಧಿಕೃತ ನಿವಾಸದಲ್ಲಿ ಭೇಟಿಯಾಗಿ ರಿಕ್ವೆಸ್ಟ್ ಅನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ ಈಗ ಚುನಾವಣಾ ನೀತಿ ಸಂಹಿತೆ ಸಡಿಲವಾಗುತ್ತಿದ್ದು, ಸರ್ಕಾರಿ ನೌಕರರು ಕಾಯ್ತಾ ಇರುವಂತಹ ವೇತನ ಆಯೋಗವನ್ನು ನೀವು ಯಾವುದೇ ರೀತಿಯಂಥ ಡಿಲೇ ಇಲ್ಲದೇನೆ ಸರ್ಕಾರಿ ನೌಕರರಿಗೆ ನೀಡಬೇಕು ಎಂಬುದರ ಬಗ್ಗೆ ಷರತ್ತನ್ನು ಒಂದು ವಿಧಿಸಿದ್ದಾರೆ. ಹಾಗಾಗಿ ಆ ಒಂದು ಷರತ್ತಿಗೆ ಮಣಿದಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಏಳನೇ ವೇತನಕ್ಕೆ ಸಂಬಂಧಿಸಿದಂತೆ ನಾನು ಯಾವುದೇ ರೀತಿಯಂಥ ಒಂದು ಇಲ್ಲಿ ನೆಗ್ಲಿಜೆನ್ಸಿ ಮಾಡಿಲ್ಲ, ಸರ್ಕಾರಿ ನೌಕರರಿಗೆ ವೇತನ ಆಯೋಗ ನೀಡೇ ನೀಡ್ತೀನಿ. ರಾಜ್ಯದ ರಾಜ್ಯದಲ್ಲಿ ಈ ತಿಂಗಳ ಒಂದು ಎಂಡಿನವರೆಗಾಗಿನೇ ರಾಜ್ಯದಲ್ಲಿ ಆರ್ಥಿಕ ಇಲಾಖೆಯಿಂದ ಈಗಾಗಲೇ ಗೊತ್ತಿದೆ, ಆರ್ಥಿಕ ಇಲಾಖೆಯ ಕೈಯಲ್ಲಿದೆ ಏಳನೇ ವೇತನ ಆಯೋಗದ ವರದಿ, ಅದನ್ನು ಪುನರ್ ಪರಿಶೀಲನೆ ಮಾಡಿ ತೆಗೆದುಕೊಳ್ತೀನಿ. ತದನಂತರ ನಿಮ್ಮ ಜೊತೆಯಲ್ಲಿ ಎಲ್ಲ ರೀತಿಯಂಥ ಮಾಹಿತಿಯನ್ನು ಹಂಚಿಕೊಂಡು ಸರ್ಕಾರಿ ನೌಕರರಿಗೆ ಯೋಗ್ಯ ರೀತಿಯಂಥ ಫಿಟ್ಮೆಂಟ್ನೊಂದಿಗೆ ರಾಜ್ಯ ಏಳನೇ ವೇತನ ಆಯೋಗ ಜಾರಿಗೆ ತರ್ತೀನಿ ಎಂಬುದರ ಬಗ್ಗೆ ಮಾತನ್ನು ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಸರ್ಕಾರಿ ನೌಕರರಿಗೆ ನೀಡಿದ್ದಾರೆ. ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಮಾಹಿತಿ ನೀಡಲಾಗಿದೆ. ರಾಜ್ಯದ ಸರ್ಕಾರಿ ನೌಕರರಿಗೆ ಯಾವ ರೀತಿ ಅಂತ ಒಂದು ಮಾಹಿತಿ ಇದೆ, ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದೆ ಎಂಬುದರ ಬಗ್ಗೆ ನಾವು ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಅನುಷ್ಠಾನಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಭೇಟಿ ಎಂಬುದರ ಬಗ್ಗೆ ಹೆಡ್ಡಿಂಗ್ ಅನ್ನು ನೀಡಲಾಗಿದೆ. ಜೊತೆಗೆ ಯಾವ ರೀತಿ ಅಂತ ಮಾಹಿತಿ ಇದೆ ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಶ್ರೀ ಸಿ ಎಸ್ ಷಡಕ್ಷರಿ ಅವರು ಮತ್ತು ಸಂಘದ ಪದಾಧಿಕಾರಿಗಳು ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿ ರಾಜ್ಯ ಏಳನೇ ವೇತನ ಆಯೋಗ ಅನುಷ್ಠಾನಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಒಳ್ಳೆಯ ಒಂದು ಕೆಲಸ, ಅದರ ಜೊತೆಗಾಗಿ ಎಲ್ಲ ರೀತಿಯಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ಜೊತೆಗೆ ನೀತಿ ಸಂಹಿತೆ ಮುಕ್ತಾಯವಾದ ನಂತರ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಅನುಷ್ಠಾನಗೊಳಿಸುವಂಥ ಭರವಸೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನೀಡಿದ್ದಾರೆ. ಬಹಳಷ್ಟು ಒಳ್ಳೆಯ ವಿಚಾರ. ಅದಕ್ಕೆ ಕುರಿತಂತೆ ಷಡಕ್ಷರಿ ಅವರು ಏನು ಹೇಳಿದ್ದಾರೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋಗೋಣ.
ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಎರಡು ಮೂರು ವರ್ಷ ಆದ್ಮೇಲೆ ಡಿ ಎ ಫಿಟ್ಮೆಂಟ್ ಬೇಸಿಕ್ ಜಾಸ್ತಿ ಆಗ್ತದೆ. ಹ್ಯಾಂಡ್ಸಮ್ ಸ್ಯಾಲ್ರಿ ನಮ್ಮೆಲ್ಲ ನೌಕರಿಗೆ ಸಿಗು. ಎರಡು ಪರ್ಸೆಂಟ್ ಡಿ ಎ ಕೊಟ್ಟಾಗ ಒಂದು ಪರ್ಸೆಂಟ್ ಎಷ್ಟು ಸಿಗುತ್ತೋ ಅಷ್ಟು ಸಿಗ್ತಿತ್ತು. ಈಗ ಎರಡನ್ನ ತೆಗೆದುಕೊಂಡ್ರೆ ಮೂರುವರೆ ಪರ್ಸೆಂಟ್ ಡಿ ಎ ಅವರಿಗೆ ಕ್ಯಾಲ್ಕುಲೇಷನ್ ಬೇಸಿಕ್ ಜಾಸ್ತಿ ಆಗಿರೋದ್ರಿಂದ ಅಷ್ಟು ಲಾಭ ನಮ್ಮಲ್ಲಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ. ಹಾಗೆ ಸೆಂಟ್ರಲ್ ಪೇ ಕಮಿಷನ್ ಕೊಡ್ಲಿಕ್ಕೆ ಕೂಡ ಬರುವಂತ ದಿನಗಳಲ್ಲಿ ಅದನ್ನು ಕೂಡ ಅವರು ರೆಕಮೆಂಡ್ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಬರುವಂತ ದಿನಗಳಲ್ಲಿ ಇಪ್ಪತ್ತಾರಲ್ಲಿ ನಾವು ಗಮನವನ್ನು ಹರಿಸಬೇಕಾಗ್ತದೆ ಅನ್ನೋದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಹಾಗಾಗಿ ಅದ್ರ ಬಗ್ಗೆ ಭಾಗ ಹೋರಾಟಗಳು ಸಂಘಟನೆದು ಒಂದು ಭಾಗ, ಪ್ರಶ್ನೆನೇ ಇಲ್ಲ. ಈಗಾಗಲೇ ಹೆಲ್ತ್ ಸಿಸ್ಟಮ್ ಬಗ್ಗೆನೂ ಕೂಡ ಸೀರಿಯಸ್ ಡ್ರೈವ್ ಮಾಡಿದ್ದೇವೆ, ಅಂತಿಮ ಹಂತಕ್ಕೆ ಬಂದಿದೆ. ಒಂದಿಷ್ಟು ಅಧಿಕಾರಿಗಳು ಗೊಂದಲ, ಸಾಫ್ಟ್ವೇರ್ ಗೊಂದಲಗಳು, ಸೆಂಟ್ರಲ್ ಸ್ಟೇಟ್ ಪರ್ಮಿಷನ್, ಆರ್ಥಿಕ ಇಲಾಖೆ, ಆರೋಗ್ಯ ಇಲಾಖೆ, ಸುವರ್ಣ ಆರೋಗ್ಯ ಟ್ರಸ್ಟ್, ಅನೇಕ ಗೊಂದಲಗಳನ್ನ ಮಾಡಿದ್ದು ನಾವು ನೋಡಿದ್ದೇವೆ. ನಾವು ಮೊನ್ನೆ ಹೋಗಿ ಅಧಿಕಾರಿಗಳ ಹತ್ರ ಜಗಳ ಕೂಡ ಮಾಡಿ ಬಂದಿದ್ದೇವೆ. ನೀವು ಮಾಡ್ಲಿಲ್ಲ ಅಂದ್ರೆ ಸ್ಕೀಮ್ ವಾಪಸ್ ತಗೊಳ್ಳಿ, ನಮ್ಗೆ ಅವಶ್ಯಕತೆ ನಾವು ಪ್ರೈವೇಟ್ ಅಲ್ಲಿ ತಗೊಳ್ತೇವೆ, ಬೇರೆ ಬೇರೆ ಏಜೆನ್ಸಿಗಳಿದೆ, ಯಾಕೆ ಈ ರೀತಿ ತೊಂದರೆ ಕೊಡ್ತೀರಾ ಅಂತ ಹೇಳಿ ನಾವೆಲ್ಲ ಹೋಗಿ ಗಲಾಟೆ ಕೂಡ ಮಾಡಿದ್ದೇವೆ. ಸೊ ಅಧಿಕಾರಿಗಳು ಕೂಡ ಹೇಳಿದ್ದಾರೆ ಆದಷ್ಟು ಬೇಗ ಅದನ್ನು ತರೋಣ ಅನ್ನುವಂಥ ಮಾತನ್ನ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಮೇಡಮ್ ಪ್ರತಿ ವಾರ ಮೀಟಿಂಗ್ಗಳು ಕೂಡ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬದ್ಧತೆ ಇಲ್ಲದೆ ಇರುವಂತಹ ಅಧಿಕಾರಿಗಳು, ವ್ಯವಸ್ಥೆಗಳು ನೋಡಿದಾಗ ಈ ರೀತಿಯ ವಿಳಂಬಕ್ಕೆ ಆ ಕಾರಣ ಆಗೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಸೊ ಇದು ಕೂಡ ಅದು ಕಾರಣ ಆಗ್ತಾ ಇದೆ. ಸೆವೆನ್ ಪೇ ಕಮಿಷನ್ಗೆ ಸಂಬಂಧಪಟ್ಟಂತೆ ಬಹುಶಃ ಕೋಡ್ ಆಫ್ ಕಂಡಕ್ಟ್ ಇದೆ. ಈ ಆರನೇ ತಾರೀಕು ರಿಸಲ್ಟ್ ಎಲ್ಲ ಬಂದ್ಮೇಲೆ ಎಂ ಎಲ್ ಸಿದು ಸೀರಿಯಸ್ ಆಗಿ ಈಗಾಗಲೇ ನಿನ್ನೆ ಜಾಫರ್ ಅವರು ಮತ್ತೆ ಅತಿಕ್ ಸರ್ ಅವರನ್ನ ಫೈನಾನ್ಸ್ ಸೆಕ್ರೆಟರಿ ಭೇಟಿ ಮಾಡಿದ್ದೇವೆ. ಆದಷ್ಟು ಎಲ್ಲ ಫೈನಲ್ ಸ್ಟೇಜಿಗೆ ತರ್ತಾ ಇದ್ದೇವೆ. ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಕ್ಯಾಬಿನೆಟ್ಗೆ ತಂದು ಅದನ್ನು ಅನುಷ್ಠಾನಗೊಳಿಸ್ತೇವೆ ಎನ್ನುವಂತ ಭರವಸೆ ಮಾತುಗಳನ್ನು ಅವ್ರು ಹೇಳಿದ್ದಾರೆ. ಅವ್ರು ಹೇಳ್ತಾರೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಳುವಂತ ಪ್ರಶ್ನೆ ಇಲ್ಲ. ನಾವು ನೀವೆಲ್ಲ ಕೂಡ ನಿರಂತರವಾಗಿ ಟಚ್ ಅಲ್ಲಿ ಇರ್ತೇವೆ.
ನೋಡ್ತಾ ಇದ್ದೀರಾ, ರಾಜ್ಯ ಸಿ ಎಸ್ ಷಡಕ್ಷರಿ ಅವರು ವೇತನಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಸೀರಿಯಸ್ನೆಸ್ ಮೇಂಟೈನ್ ಮಾಡಿದ್ದಾರೆ. ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಕುರಿತಂತೆ ಕೈಕಟ್ಟಿ ಕುಳಿತು ಕುಳಿತುಕೊಳ್ಳುವಂಥ ಕೆಲಸ ನಾನು ಮಾಡೋದಿಲ್ಲ. ರಾಜ್ಯ ಸರ್ಕಾರಿ ನೌಕರ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ನಾನು ಯಾವಾಗಲೂ ಸಹ ಮುಂಚೂಣಿಯಲ್ಲಿರ್ತೀನಿ. ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಭೇಟಿ ನೀಡಿ ಮತ್ತೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ನಲವತ್ತು ಪರ್ಸೆಂಟ್ದಷ್ಟು ಫಿಟ್ಮೆಂಟ್ ನೀಡಿರಿ, ರಾಜ್ಯದಲ್ಲಿ ಯಾವುದೇ ರೀತಿಯಾಗಿ ಸರ್ಕಾರಿ ನೌಕರಿಗೆ ಅನ್ಯಾಯ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬಾರ್ದು ಅಂತ ಎಚ್ಚರಿಕೆಯನ್ನು ಮಾನ್ಯ ಸಿ ಎಸ್ ಷಡಕ್ಷರಿ ಅವರು ನೀಡಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರಿಗೆ ಎಲ್ಲ ರೀತಿಯಂಥ ಒಂದು ಒಂದು ಸಹಾಯ ಮಾಡುವಂಥ ಕೆಲಸ, ಅವರ ಒಂದು ಹಕ್ಕನ್ನು ನೀಡುವಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರ ಮಾಡುತ್ತೆ ಅಂತ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಇದಕ್ಕೆ ತಮ್ಮ ಒಂದು ಗ್ರೀನ್ ಸಿಗ್ನಲ್ ಅನ್ನು ನೀಡಿದ್ದಾರೆ. ಹಾಗಾಗಿ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಏಳನೇ ವೇತನ ಆಯೋಗ ಜಾರಿ ವಿಚಾರದಲ್ಲಿ ಸಿ ಎಂ ನೀಡಿದ್ರು ಗುಡ್ ನ್ಯೂಸ್. ಯಾವಾಗ ಆಯೋಗ ಏಳನೇ ವೇತನ ಆಯೋಗ ಜಾರಿ ಮಾಡ್ತಾರೆ ಎಂಬುದರ ಬಗ್ಗೆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ.
ರಾಜ್ಯದಲ್ಲಿ ಈ ತಿಂಗಳ ಒಂದು ಕೊನೆಯಲ್ಲಿ ಏಳನೇ ವೇತನ ಆಯೋಗ ಜಾರಿ ಮಾಡ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಿಯಾಕ್ಷನ್ ಏನಿದೆ ಅಂದ್ರೆ, ಏಳನೇ ವೇತನ ಆಯೋಗ ಕುರಿತಂತೆ ಆರ್ಥಿಕ ಇಲಾಖೆಯಿಂದ ವರದಿಯನ್ನು ಪರಿಶೀಲನೆ ಮಾಡಿಕೊಂಡು ನನ್ನ ಬಳಿಗೆ ತೆಗೆದುಕೊಂಡು ರಾಜ್ಯದ ಸಮಸ್ತ ಒಂದು ಏನು ನೌಕರರ ಸಂಘಟನೆಗಳಿಗೆ ಆಹ್ವಾನವನ್ನು ನೀಡ್ತೀನಿ, ಅವರ ಒಂದು ಸಮ್ಮುಖದಲ್ಲೇ ಫಿಟ್ಮೆಂಟ್ ಅನ್ನು ನಿರ್ಧಾರ ಮಾಡುತ್ತೇವೆ ಎಂಬುದರ ಬಗ್ಗೆ ತಮ್ಮ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ, ಬಿಗ್ ಅಪ್ಡೇಟ್ ಇದೆ. ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಸಂಬಂಧಿಸಿದಂತೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಸಹ ಇದಕ್ಕೆ ಸಮ್ಮತಿ ಸೂಚಿಸಿದ್ದು, ರಾಜ್ಯದಲ್ಲಿ ಈ ಒಂದು ಚುನಾವಣೆ ರಿಸಲ್ಟ್ನು ಸಹ ಇವತ್ತು ಬಂದಾಗಿದೆ. ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಿಸಿದಂತೆ ಸೀರಿಯಸ್ನೆಸ್ ಮೇಂಟೈನ್ ಮಾಡ್ತಾ ಇದ್ದು, ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಕೊನೆಗೂ ಮಾನ್ಯ ಮುಖ್ಯಮಂತ್ರಿಗಳು ಮೌನ ಮುರಿದಿದ್ದು, ನೌಕರರ ಪರವಾಗಿದ್ದೇನೆ, ನೌಕರರ ಯಾವ ರೀತಿಯಾಗಿ ಅವರ ಹಕ್ಕು ಯಾವ ರೀತಿಯಾಗಿ ಇದೆ ಅದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡೇ ನೀಡ್ತೀನಿ ಎಂಬುದರ ಬಗ್ಗೆ ಹೇಳಿದ್ದಾರೆ. ನಿಮ್ಗೆ ಅನಿಸುತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಫಿಟ್ಮೆಂಟ್ ಎಷ್ಟು ಪರ್ಸೆಂಟ್ದಷ್ಟು ನೀಡಬೇಕು ರಾಜ್ಯ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮಾಹಿತಿ ನೋಡ್ತಾ ಇರೋರು ಲೈಕ್ ಮಾಡೋದನ್ನು ಮರಿಬೇಡಿ. ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದೆ. ಏಳನೇ ವೇತನ ಆಯೋಗದ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳು ಮೌನ ಮುರಿದು ಯಾವ ರೀತಿಯಾಗಿ ಪಾಸಿಟಿವ್ ರಿಯಾಕ್ಷನ್ ಅನ್ನು ಷಡಕ್ಷರಿ ಅವರ ಮುಂದೆ ನೀಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಸಾಂದರ್ಭಿಕ ಚಿತ್ರಗಳೊಂದಿಗೆ ನೋಡಿದ್ದೀರಾ.